ನೂತನವಾಗಿ DCC ಬ್ಯಾಂಕ್ನ ಅಧ್ಯಕ್ಷ ಅಂತ ರಾಜಣ್ಣವರಿಗೆ ನನ್ನ ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಎಲ್ಲ 14 ಜನ ಒಟ್ಟಾಗಿ ಮೊನ್ನೆ ಹಿಂದೆನೇ ಹೇಳಿದ್ದೆ, ರಾಜಣ್ಣವರೇ ಅಧ್ಯಕ್ಷರು, ಅವ್ರು ಇರೋವರೆಗೂ ಅವರೇ ಅಧ್ಯಕ್ಷ ಅಂತ ಹೇಳಿದ್ದೆ. ಅದೇ ಪ್ರಕಾರ ಆಗಿದೆ.
ಇಡ್ಗೋಣ, ಅದು ಇಡ್ಗೋಣ, ಬಿಡಿ ಬಿಡಿ.
ಮುಂದಿನ 5 ವರ್ಷಕ್ಕೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಕೊಡೋಣ,
ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಈ ಕೋಆಪ್ರೇಟಿವ್ ಸೆಕ್ಟರಲ್ಲಿ ಅವರು ತುಂಬ ಅನುಭವಸ್ಥರು, ರೈತರ ಪರವಾಗಿ ಕಾಳಜಿ ಇರುವಂಥ ವ್ಯಕ್ತಿ. ಹಾಗಾಗಿ ಒಳ್ಳೆ ರೈತರ ಪರವಾದ ಕೆಲಸಗಳಿಗೆ ಅನುಕೂಲ ಆಗುತ್ತೆ ಅಂತೇಳಿ ಅವರು ಅಧ್ಯಕ್ಷರಾಗಿ 14 ಜನ ಒಟ್ಟಿಗೆ ಸೇರಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ವಿ.
ಸಾಕಷ್ಟು ಪ್ರಯತ್ನಗಳು ಕೂಡ ನಡೀತು.
ಪ್ರಯತ್ನಗಳು ಏನೂ ಇಲ್ಲ. ನಾನು ಅವತ್ತೇ ಕೇಳಿದ್ದೆ, ಎಲೆಕ್ಷನ್ ದಿವಸ, ಎಲೆಕ್ಷನ್ ಡಿಕ್ಲೇರ್ ಆಗಿದ್ದ ದಿವಸನೇ ಹೇಳಿದೆ ಅವರೇ ಅಧ್ಯಕ್ಷರು ಅಂತ. ಯಾಕಂದರೆ ಅವರು ಜನಗಳ ಸಂಪರ್ಕ ಇದೆ, ಬಡಬಗ್ಗರಿಗೆ ಯಾವ ರೀತಿ ಸಹಾಯ ಮಾಡಬೇಕು ಅಂತ ಒಳ್ಳೆಯ ಮನಸ್ಥಿತಿ ಉಳ್ಳವರು.
ಸರ್, ನಿಮ್ಮ ಪಕ್ಷದ ಶಾಸಕರು ಬಿಜೆಪಿ
ನಿಮ್ಮದೇ ಪಕ್ಷದ ಶಾಸಕರು ಬಿಜೆಪಿಗೆ ಹೋಗ್ತಾರೆ, ಸಚಿವ, ಮಾಜಿ ಸಚಿವರು ಅಂತ ಹೇಳಿರ್ತಕ್ಕಂಥದ್ದು.
BJPಗೆ ಹೋಗಲ್ಲ, ಕಾಂಗ್ರೆಸ್ನಲ್ಲೇ ಇರ್ತಾರೆ ರಾಜಣ್ಣ.
ಅಲ್ಲ, ಕಾಲಿಟ್ಟಿದ್ದಾರೆ ಆಲ್ರೆಡಿ, ಮಾತುಕತೆ ಆಗಿದೆ,
ಮಾತುಕತೆ ಆಗಿದೆ.
ಯಾವ ಮಾತುಕತೆನೂ ಇಲ್ಲ, ಕಾಂಗ್ರೆಸ್ನಲ್ಲೇ ಇದ್ದಾರೆ.
ಹೆಜ್ಜೆ ಹಾಕಿದ್ದಾರೆ ಅಂತ.
ಎಲ್ಲ ಈ ಸುಮ್ಮನೆ ಊಹಾಪೋಹಗಳಿಗೆಲ್ಲ ನಾವು ಕಿವಿ ಕೊಡಬಾರ್ದು.
ಸರ್, ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ರಾಜಣ್ಣವ್ರಿಗೆ ಅನ್ನೋ ಒಂದು ಹೇಳಿಕೆ.
ಬಾಲಕೃಷ್ಣ ಅವರು ವೈಯಕ್ತಿಕವಾಗಿ ಹೇಳಿರ್ಬೋದೇನೋ, ನಾನು ಮಾಧ್ಯಮದಲ್ಲಿ ನೋಡಿದೆ, ಅದರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ.
ಅಲ್ಲ, ಬ್ರೈನ್
ಪದೇ ಪದೇ ಹೇಳಬಾರ್ದು, ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ BJPಗೆ ಹೋಗ್ತಾರೆ ಅನ್ನೋದು ತಪ್ಪಲ್ವಾ? ಹೇಳೋದು ತಪ್ಪು.
ಅಲ್ಲ ಸರ್, ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು.
ಬ್ರೈನ್ ಮ್ಯಾಪಿಂಗು ಅವರು ಹೇಳ್ತಾರೆ, ಅದರ ಬಗ್ಗೆ ನಾನು ಹೆಚ್ಚಿನಾಗ ಮಾತಾಡೋಕ್ಕಾಗಲ್ಲ. ಯಾಕಂದರೆ
ಪಕ್ಷ ವಿರೋಧಿ ನಡೆಗಳು ಅಲ್ವಾ ಸರ್ ಅದೆಲ್ಲ?
ಹೌದು,
ಒಂದೇ ಪಕ್ಷದಲ್ಲಿ ಇಟ್ಕೊಂಡು
ಈಗ ರಾಜಣ್ಣ ಅವ್ರು ಮಾತಾಡಿದ್ರೆ.
ನೀವು ಏನೇ ಕೇಳಿದ್ರು ನಮ್ಮ ಪಾವಗಡ ತಾಲೂಕು ಸಂಬಂಧಪಟ್ಟಂಗೆ ಕೇಳ್ರಿ, ನಾನು ಹೇಳ್ತೀನಿ. ರಾಜ್ಯ ರಾಜಕೀಯ ಬೇಡ ನಮಗೆ. ಯಾಕಂದರೆ ನಾನೊಂದು ಹೇಳೋದು ಇನ್ನೊಂದು ಅರ್ಥದಲ್ಲಿ ಕಲ್ಪನೆ ಆಗೋದು, ಅವ್ರು ಅರ್ಥ ಮಾಡ್ಕೊಳ್ಳೋದು ಒಂದಕ್ಕೊಂದು ಸರಿಯಾಗಲ್ಲ. ನಮ್ಮದು ನನ್ನ ಕ್ಷೇತ್ರಕ್ಕೆ ಸೀಮಿತ.
ಅಲ್ಲ, ಬಾಲಕೃಷ್ಣ ಅವ್ರು ಮಾತಾಡುವಂತ ಉದ್ದೇಶ ಏನು ಸರ್?
ಗೊಂದಲದ ಹೇಳಿಕೆ ಯಾರೂ ಕೊಡಬಾರ್ದು ಅದು. ಯಾಕಂದರೆ ಹೈಕಮಾಂಡ್ ಡಿಸಿಷನ್ ಅದು. AICC ಅವರು, KPCC ಅವರು ಅಧ್ಯಕ್ಷರಿದ್ದಾರೆ, ಅವರೆಲ್ಲ ಡಿಸಿಷನ್ ತೊಗೊತಾರೆ. ಅದರ ಬಗ್ಗೆ ನಾವು ಮಾತಾಡೋಷ್ಟು ದೊಡ್ಡವರೆಲ್ಲ, ನಾವು ಮಾತಾಡಬಾರ್ದು. ಏನೋ ಇದ್ದರೆ ಮಾತಾಡ್ಬೋದು, ಏನೂ ಇಲ್ಲದೇ.
ಸರ್, ಈಗ ತುಮುಲ್ನ ಅಧ್ಯಕ್ಷರಾಗಿ ನಿಮ್ಮನ್ನು ಮಾಡಿದ್ದಾರೆ ರಾಜಣ್ಣವರು, ಅವ್ರ ಬೆಂಬಲಕ್ಕೆ ನಿಲ್ಲುವಂತ ಕೆಲಸ ಆಗಲ್ವಾ ಅಂತ
ತುಮುಲ್ ಅಧ್ಯಕ್ಷ ಮಾಡಿದ ರಾಜಣ್ಣವರೇ, ಅವ್ರ ಪರ ಇದ್ದೀನಲ್ಲ.
ಬಾಲಕೃಷ್ಣ ಅವ್ರು ಮಾತಾಡಿದಾಗ ಅವ್ರ ವಿರುದ್ಧವಾಗಿ ಮಾತಾಡಲ್ಲ,
ಮಾತಾಡೋದು.
ಬಾಲಕೃಷ್ಣ ಅವ್ರಿಗೂ ನನಗೂ ಸಂಬಂಧ ಏನ್ರಿ?
ಬಟ್ ರಾಜಣ್ಣವ್ರ ಬಗ್ಗೆ ಮಾತಾಡಿದಾರಲ್ಲ ಸರ್.
ನನ್ನ ರಾಜಣ್ಣ ಸಾಹೇಬ್ರ ಬಗ್ಗೆ ಮಾತಾಡಿದ್ರೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ ರಾಜಣ್ಣ ಸಾಹೇಬ್ರು.
ಬಟ್ ನೀವು ಬೆಂಬಲಿಗರಾಗಿ ಏನ್ ಹೇಳ್ತೀರಾ?
ನಿನ್ನೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರಲ್ಲ, ನಾನು ಪಕ್ಷ ಬಿಡಲ್ಲ, ಪಕ್ಷದಲ್ಲೇ ಮುಂದುವರಿತೀನಿ, ಪಕ್ಷ ನನಗೆ ಎಲ್ಲನೂ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಇನ್ನು ಅದಕ್ಕಿಂತ ಕ್ಲಾರಿಫಿಕೇಷನ್ ಬೇಕಿಲ್ಲ.
ಉದ್ದೇಶ ಅವ್ರವ್ರ ಮನಸ್ಸುಗಳಲ್ಲಿ ಇರ್ತದೆ, ಅವ್ರವ್ರ ಮನಸ್ಸಲ್ಲಿರೋದು ಹೇಳ್ಕೊತಾರೆ.
ಇಲ್ಲ, ರಾಜಣ್ಣ ಸ್ಪಷ್ಟಪಡಿಸಿದ ಮೇಲೂ ಮತ್ತೆ
ರಾಜಣ್ಣ ಸಾಹೇಬರು ಸ್ಪಷ್ಟಪಡಿಸಿದ್ದಾರೆ. ಪಕ್ಷ ನಮಗೆಲ್ಲ ಗೊತ್ತಿರಬೇಕಲ್ಲ, ಹಾಗೇನಿಲ್ಲ.
ಸರ್, ಈಗ
ಕಾಂಗ್ರೆಸ್ಸಲ್ಲೇ ಮುಂದುವರಿತಾರೆ. ಇಷ್ಟೆಲ್ಲ ಹೋರಾಟಗಳು ಮಾಡ್ಕೊಂಡ್ಬಂದು ಪಕ್ಷ ಬಿಟ್ಟೋಗೋದು ಅಷ್ಟು ಇಲ್ಲ.
ನಿಮ್ಮದೇ ಪಕ್ಷದ ಶಾಸಕರು ಧರ್ಮಸ್ಥಳ ಯಾತ್ರೆಯನ್ನು ಮಾಡಬೇಕು ಅಂತೇಳಿ ಮುಂದಾಗಿರ್ತಕ್ಕಂಥದ್ದು ರಂಗನಾಥ್ ಅವರು.
ಅದೇ ಮಾಧ್ಯಮದಲ್ಲಿ ನೋಡಿದ್ದೀನಿ ನಾನು, ಧರ್ಮಸ್ಥಳ ವಿರೋಧಿಸಿಲ್ಲ.
ನೀವೇನಾದ್ರೂ ಆ ಥರದ ಪ್ಲಾನ್
ಈಗ ನಾನು ಅಲ್ಲಿ ಹೋಗಿ ಏನು ಮಾಡೋದು? ನಾವು ಅವ್ರಿಗೆಲ್ಲ ಸಹಕಾರ ಕೊಟ್ಟಿದ್ದೀವಿ. ಧರ್ಮಸ್ಥಳ ಸಹಕಾರ ಸಂಘಗಳಲ್ಲಿ ಏನು ಮಹಿಳೆಯರಿಗೆ ಅನುಕೂಲ ಆಗ್ತಿದೆ, ಬಟ್ ಒಳ್ಳೆ ಕೆಲಸ
ಅಪಪ್ರಚಾರ ಆಯ್ತು.
ಮಾಡ್ತಾ ಇದ್ದಾರೆ.
ಅಲ್ಲ ಅಲ್ಲ ಸರ್, ಅದು ಬಿಜೆಪಿಯವರು ರಾಜಕೀಯವಾಗಿ ತಗೊಂಡಿದ್ದಾರೆ ಅದನ್ನ.
ಅವ್ರವ್ರ ಪಕ್ಷದವರು ಅಡ್ವಾಂಟೇಜ್ ತಗೊಳಕ್ಕೆ ಏನೇನೋ ಮಾತಾಡ್ತಾರೆ. ತಂದೆ, ನಿಮ್ಗೆ ಕೈ ಮುಗಿತೀನಿ, ನನ್ನ ಬಿಟ್ಬಿಟ್ರಿ ಸಾಕು, ನಮಸ್ಕಾರ.
ಸರ್, ನಿಮ್ಮ ಕ್ಷೇತ್ರದಿಂದ ನೀವೇನಾದ್ರೂ ಕರ್ಕೊಂಡು ಹೋಗ್ತಾ ಇದ್ರ ಅಂತ
ನನ್ನ ಕ್ಷೇತ್ರದಿಂದ ಕರ್ಕೊಂಡೋಗಲ್ಲ, ನಮ್ಮಲ್ಲಿ ಏನೂ ಆ ಥರ ಇಲ್ಲ. ನಾನು ಎಲ್ಲರಿಗೂ ಸಹಕಾರ ಕೊಟ್ಟಿದ್ದೀನಿ ಅಲ್ಲಿ. ನಮ್ದು ಯಾವುದೇ ಥರ ಗೊಂದಲ ಗಿಂದಲ ಏನಿಲ್ಲ.
ಸರ್, ಯಾತ್ರೆಗೆ ನೀವು ಬೆಂಬಲ ಕೊಡ್ತೀರಾ ಅಂತ, ನೀವು ಬೆಂಬಲ ಏನೋ ಕೊಡ್ತೀರಾ ಅಂತ ಯಾತ್ರೆಗೆ?
ಯಾತ್ರೆಗೆ
ಯಾತ್ರೆಗೆ ನಾನು ಬೆಂಬಲ ಕೊಡೋಕ್ಕೆ ನನ್ನ ಕ್ಷೇತ್ರದಲ್ಲಿ ಯಾರೂ ಹೋಗಲ್ಲ, ನಾನು ಬೇರೆಯವ್ರಿಗೆ ಯಾರಿಗೂ ಬೆಂಬಲ ಕೊಡಲ್ಲ.
ಸರ್ ಈಗ Tumul ಅಧ್ಯಕ್ಷರಾದ್ಮೇಲೆ ಒಂದ್ಸಲ ಉಪಾಧ್ಯಕ್ಷರು
DCC ಬ್ಯಾಂಕಲ್ಲಿ ಏನು ಉಪಾಧ್ಯಕ್ಷರೇ ಆಗ್ತೀರ ಅಂದಂಗೆ ಆಯ್ತು. ಏನ್ ಸರ್, DCC bank ಉಪಾಧ್ಯಕ್ಷರ ಆಸ್ಪಿರೆಂಟ್
ಇಲ್ಲ ಇಲ್ಲ ಇಲ್ಲ. ರಾಜಣ್ಣವರು, GJ ರಾಜಣ್ಣವರು ಪಾಪ ಸೀನಿಯರ್ ಇದ್ದಾರೆ, ನಮ್ಮ ಆಪ್ತರು, ಅವ್ರು ಮಾಡಿದ್ರೆ ಸಂತೋಷ ಇದೆ.
ಸರ್, ದೆಹಲಿ ಚಲೋ ಈಗ
ನಾನು ಆಕಾಂಕ್ಷೆ ಆಗಿರಲಿಲ್ಲ.
ಸರ್, ಈಗ ದೆಹಲಿ ಚಲೋ ಹಮ್ಮಿಕೊಂಡಿದ್ದಾರೆ, ಅದಕ್ಕೆ ನಿಮ್ಮ ಸಹಕಾರ ಇದೆಯಾ?
ದೆಹಲಿ ಚಲೋ ಬಗ್ಗೆ ಚರ್ಚೆ ಆಗಿಲ್ಲ, ನನ್ನ ಮಾಧ್ಯಮದಲ್ಲಿ ನೋಡಿದ್ದೀನಿ ಅಷ್ಟೇ. ನಾನೇನು ರಾಜಣ್ಣವರು ನನಗೇನು ಹೇಳಲಿಲ್ಲ, ಅದ್ರ ಬಗ್ಗೆ ಚರ್ಚೆನೂ ಆಗಿಲ್ಲ.
ಸ್ವಾಮೀಜಿಗಳ ಮೊನ್ನೆ ಭೇಟಿ ಮಾಡಿದ್ರು sir.
cooperative sector first time entry ಆಗ್ಬಿಟ್ಟಿದ್ರಿ,
Sir ಸರ್
sir, ಈಗ ಕಾರ್ಯಕರ್ತ
ಏನ್ ಅದ್ರ ಬಗ್ಗೆ ಹೇಳಿ ಸರ್.
ಸ್ವಾಮೀಜಿಗಳ ಮೊನ್ನೆ ಭೇಟಿ ಮಾಡಿದ್ದು ದೆಹಲಿ ಚಲೋ ಹೋಗುವಂಥದ್ದು.
ಸ್ವಾಮೀಜಿ
ಸ್ವಾಮೀಜಿಗಳ ಬಗ್ಗೆ ಅವತ್ತು ನಮ್ಮ ಸ್ವಾಮೀಜಿನೂ ಕರೆದ್ರು, ಫೋನ್ ಮಾಡಿ ಹಿಂಗೆ ಬರ್ತಾಯಿದ್ರು ರಾಜಣ್ಣ ಸಾಹೇಬ್ರ ಮನೆಗೆ ಅಂದರು. ನಾನು ಹೋಗಿದ್ದೆ. ಅದೇ ಎಲ್ಲರೂ ರಾಜಣ್ಣ ಅವ್ರಿಗೆ ಧೈರ್ಯ ತುಂಬೋ ಒಂದು ಇದು ಮಾತು ಹೇಳೋದು, ನೀವು ಧೈರ್ಯವಾಗಿರಿ, ನೀವು ಯಾವುದೇ ಕಾರಣಕ್ಕೂ ಕುಗ್ಗಬಾರ್ದು, ನಿಮ್ಮೆಲ್ಲರ ನಾವೆಲ್ಲನೂ ನಿಮ್ಮ ಪರ ಇರ್ತೀವಿ ಅಂತ ಹೇಳಿದ್ರು ಸ್ವಾಮೀಜಿ.
ಅಂದ್ರೆ ಎಲ್ಲದಕ್ಕೂ ಫಸ್ಟ್ ಆಗ್ತಿದ್ದಾರೆ ವೆಂಕಟೇಶ್ ಮೊದಲ
ಬಟ್ ಸ್ವಾಮೀಜಿಗಳು
ವೆಂಕಟೇಶ್
MLA cooperative sector Tumul ಅಧ್ಯಕ್ಷರು.
Tumul ಅಧ್ಯಕ್ಷರು
ಇಲ್ಲ ಸರ್, ಇಲ್ಲ, ನಾನು ಇದರಲ್ಲಿ ಆಸಕ್ತಿ ಇತ್ತು ನನಗೆ.
ಏನ್ ಸರ್ ನಿಮ್ಮ ಅದೃಷ್ಟನ ಏನು?
ಕೋಪ್ರೇಟಿವಲ್ಲಿ ಬಂದು ಜನಗಳ ಸೇವೆ, ನಾನು ಈಗ MLA ಆಗಿ ಕ್ಷೇತ್ರ ಅಭಿವೃದ್ಧಿ ಮಾಡ್ಬೋದು. ಅದೇ ರೈತರಿಗೆ ಏನಾದರೂ ಸಮಸ್ಯೆಗಳು ಬಂದು ಸಣ್ಣ ಪುಟ್ಟ ಸಹಾಯಗಳು ಇದರಲ್ಲಿ ಮಾಡೋಕ್ಕೆ ಅವಕಾಶ ಇದೆ ಅಂತೇಳಿ ನಾನು ಇದು ಲಾಸ್ಟ್ ಟೈಮ್ ಬರ್ಬೇಕಂದ್ಕೊಂಡೆ, ಈ ಸಲ ಬಂದಂಗಾಯ್ತು.
ನೀವಿಟ್ಟ ಹೆಜ್ಜೆ ಎಲ್ಲ ಸಕ್ಸಸ್ ಯಾರು ಇದ್ರಿಂದ ಯಾರು ಸರ್?
ನನ್ನ ಎಫರ್ಟು ಇದೆಯಲ್ಲ, ನಾನು ಬೇಕು ಅಂದ್ಕೊಂಡೆ, ರಾಜಣ್ಣವರು ಸಹಕಾರ ಮಾಡಿದ್ರು, ನಾನು ಬಯಸಿದ್ದೆ, ಆಯಿತು.
ಸರ್, ದೆಹಲಿಗೆ ನೀವು ಮಾಜಿ ಸಚಿವರ ಜೊತೆ ದೆಹಲಿಗೆ ನೀವು ಹೋಗ್ತೀರಾ
ಜನಗಳಿಗೆ ಸಹಕಾರ ಕೊಡಲಿ,
ನೀವು ಹೋಗ್ತೀರ
ಸರ್?
ನೋಡೋಣ. ದೆಹಲಿದು ಇಲ್ಲ ಸಬ್ಜೆಕ್ಟ್, ಈಗ ಸಮಯ ಬಂದಾಗ ನೋಡೋಣ, ಅದು ಹೇಳ್ತೀನಿ.
ಅಲ್ಲ, ಹೋದ್ರೆ ಹೋಗ್ತೀರಾ ಅಂತ sir.
Thank you, thank you, thank you.
ಬೆಂಬಲ.